ಇಷ್ಟೇ ಮಾತು, ಇನ್ನೇನು ಜಾಸ್ತಿ ಮಾತಾಡಲ್ಲ, ಹೆದರ್ಕೋಬೇಡಿ, ಕೂಲಾಗಿರಿ. ಎಲ್ಲ ನನ್ನೇ ನೋಡ್ತಿದ್ರು ಗುರಾಯಿಸ್ಕೊಂಡು. ಗೊತ್ತಾಯ್ತು ಜಗ್ಗಿ, ಆಯ್ತು ಕೂಲಾಗಿರು. ಲೋಕಿ ಆಯ್ತು, ಮನೋ ರೆಕಾರ್ಡ್ ಆಗಿದೆ ಎಲ್ಲ, ಫೈನ್, ಕೂಲಾಗಿರಿ. ನೀವೆಲ್ಲ ಜೊತೆ ನಿಂತ್ಕೊಳ್ಳಿ ಅಷ್ಟೇ. ನಿಮ್ ಸತೀಶ್, ನೀವ್ ಹೆಂಗ್ ಹೆಂಗ್ ಪ್ರೀತಿಯಿಂದ ಹೋಗ್ತಾ ಕ್ಯಾರವನ್ ಬರ್ತೀರೋ, ಓಡ್ಕೊಂಡ್ ಬರ್ತೀರೋ, ಹಿಂದೆ ಫೋನ್ ಮಾಡ್ತೀರೋ, ನನಗೆ ಎಲ್ಲ ಮಾಡ್ತೀರೋ. ನನ್ನ ಮೀಡಿಯಾ ಗೆಳೆಯರು ಎನಿ ಟೈಮ್ ಫೋನ್ ಮಾಡ್ತೀರಾ. ತಲೆ ತಿನ್ನಕ್ ಮಾತ್ರ ಫೋನ್ ಮಾಡೋದಲ್ಲ, ಈಗ ಪ್ರಮೋಷನ್ ಟೈಮ್ ಇದು. ನಾನ್ ಫೋನ್ ಮಾಡ್ತೀನಿ ಈಗ, ಯಾಕೆ ಮಾಡ್ತಾ ಇಲ್ಲ ಅಂತ. ಯಶೋದ ಕೇಳಿಸ್ತಾ ಇದೆಯಾ? ಬರೀ ಇವೆಂಟ್ ಫೋನ್ ಮಾಡೋದಲ್ಲ ಸಾರ್, ಇದೊಂದು ಪ್ರೋಗ್ರಾಮ್ ಇದೆ ಬನ್ನಿ ಅಂತ. ಅದು ಬೇರೆ ಡೈಲಾಗ್ ಬೇರೆ ಹೊಡಿತೀರಾ ನನ್ಗೆ. ಏನ್ ಡೈಲಾಗು? ಈಗ ಏನ್ ಬರ್ತೀರಾ ಇಲ್ವಾ ನೀವು ಅಂತ ನನಗೆ ಡೈಲಾಗ್ ಹೊಡಿಯೋದು ಯಶೋದ.
ಏನ್ ಡೈಲಾಗು?
ಇವನ್ ಜಗ್ಗಿ ಒಂದ್ ಅವಾಜು, ಇವನ ಲೋಕಿ ಒಂದ್ ಅವಾಜು, ಅವನ ಆನಂದ ಒಂದ್ ಅವಾಜು, ಎಲ್ಲರೂ ನನಗೆ ಅವಾಜು ನನಗೆ. ಹಾ ಅಷ್ಟೇ. ನೀವು ನಿಂತ್ಕೊಳ್ಳಿ, ನಿಮ್ ಹುಡುಗ ಈ ಸಿನಿಮಾ ಗೆಲ್ಸ್ಕೊಳ್ಳಿ, ಆಮೇಲೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಬೇರೆ ರೇಂಜ್ ಸಿನಿಮಾಗಳು ಕೊಡ್ತಾ ಹೋಗ್ತೀನಿ. I love you all, thank you. ಒಳ್ಳೆ ಟೀಮ್ ಇವತ್ತು, ನನ್ನ ಎಲ್ಲ ಗೆಳೆಯರು, ಮೀಡಿಯಾದವರು ಮತ್ತೆ ಎಲ್ಲ ದೊಡ್ಡವರು, ಅಂಡ್ ನಮ್ಮ ಸಪ್ತಮಿ ಅವರ ತಂದೆ ತಾಯಿ ಬಂದಿದ್ದಾರೆ, ಬ್ಯೂಟಿಫುಲ್ ಪರ್ಸನ್ಸ್ ಅವರು, ಅವ್ರಿಗೆಲ್ಲ thanks ಹೇಳ್ತಾ ಇಷ್ಟೇ.